ಎಲ್ರಿಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ. ಈ ಒಂದು ವಿಡಿಯೋದಲ್ಲಿ ಪ್ರತಿಶತ ರಿಯಾಯಿತಿ ಅಂದರೆ ಒಂದು ಅಂಗಡಿಯಲ್ಲಿ ನಮಗೆ ಒಂದು ವಸ್ತುವನ್ನು ಕೊಂಡಾಗ ರಿಯಾಯಿತಿ ಕೊಡುವಂತಹ ರೀತಿ ಹೇಗಿರುತ್ತೆ ಅಂತ ನೋಡೋಣ. ಒಂದು ಅಂಗಡಿಯಲ್ಲಿ ಒಂದು ಮಿಕ್ಸರ್ಗೆ ಕ್ರಮವಾಗಿ 10%, 20% ರಿಯಾಯಿತಿ ನೀಡಿದ್ದಾರೆ. ಮಿಕ್ಸರ್ನ ಬೆಲೆ 4000 ರೂಪಾಯಿ ಆದರೆ ಗ್ರಾಹಕನಿಗೆ ಎಷ್ಟು ಪ್ರತಿಶತ ರಿಯಾಯಿತಿ ದೊರಕಿತು? ಅವನು ಅಂಗಡಿಯವನಿಗೆ ಕೊಡಬೇಕಾದ ಹಣ ಎಷ್ಟು? ಇಲ್ಲಿ ಒಂದು ವಸ್ತುವನ್ನು ಖರೀದಿ ಮಾಡ್ತಾ ಇದ್ದೀವಿ. ಆ ಒಂದು ವಸ್ತುವಿನ ಬೆಲೆ 4000 ಇದೆ, ಹೌದಾ? 4000 ಇರಬೇಕಾದ್ರೆ ಅವನು ಗ್ರಾಹಕರಿಗೆ 10%, 20% ರಿಯಾಯಿತಿಯನ್ನು ಕೊಡ್ತಾ ಇದ್ದಾನೆ. ಅಂದರೆ 10%, 20% ಅಂದ ತಕ್ಷಣ ನಮ್ಮ ತಲೆಯಲ್ಲಿ ಬರೋದೇನು? ಒಟ್ಟು 30% ರಿಯಾಯಿತಿ ಅಂತ. ಹಾಗಾದರೆ ಒಟ್ಟು 30% ಆದರೆ ಅವನು ಯಾಕೆ 10%, 20% ಅಂತ ಹೇಳಬೇಕಾಗಿತ್ತು? 30% ಅಂತಲೇ ಹೇಳಬೇಕಾಗಿತ್ತಲ್ವಾ? ಹೌದಲ್ವಾ? ಇಲ್ಲಿ ಒಂದು ರಿಯಾಯಿತಿಯ ಒಂದು ಮಾಹಿತಿ ಅಡಗಿದೆ, ನೋಡೋಣ. ಹಾಗಾದ್ರೆ ಏನಪ್ಪ ಅಂದರೆ, ಮೊದಲಿಗೆ ನಾವು 30% ಆದರೆ ನಾವು ಎಷ್ಟು ಅಮೌಂಟನ್ನು ಕೊಡಬೇಕಾಗುತ್ತೆ ಅವನಿಗೆ ಅಂತ ನೋಡಿದಾಗ ನೋಡಿ, 4000ರ 30% ಅಂದರೆ 4000 ಇಂಟು 30 ಬಾಗಿಲೆ 100 ಅಂದರೆ ಇದು 2 0 2 0 ಕಟ್ತಾ ಹೊಡೆದ್ವಿ. ಇಲ್ಲಿ 4 3 12, 2 0 ಆಗುತ್ತೆ, ಹೌದಾ? ಇದು 30% ರಿಯಾಯಿತಿ ಇದು. ಈಗ 4000 ರೂಪಾಯಿ ಒಳಗೆ 1200 ಕಳೆದ್ರೆ 2800 ರೂಪಾಯಿ ಉಳಿತು. ಅಂದರೆ ನಾವು ಅಂಗಡಿಯವನು ನಮಗೇನಾದರೂ 30% ರಿಯಾಯಿತಿ ಕೊಟ್ಟಿದ್ದೇ ಆದರೆ ನಾವು 2800 ರೂಪಾಯಿಯನ್ನು ಕೊಡಬೇಕಾಗುತ್ತೆ. ಬಟ್ ನಾನು ಹೇಳ್ತಿದ್ದೀನಿ, ಇಲ್ಲಿ ಅವನು ಅಂಗಡಿಯವನು 30% ರಿಯಾಯಿತಿ ಕೊಡ್ತಿಲ್ಲ. ಹಾಗಾದರೆ ಎಷ್ಟು ಕೊಡ್ತಿದ್ದಾನೆ? ಎಷ್ಟು ಕೊಡ್ತಿದ್ದಾನೆ ಅಂದರೆ ಅವನು ಇಲ್ಲಿ ನಮಗೆ ಈ 30%ಕ್ಕಿಂತ ಕಡಿಮೆ ಕೊಡ್ತಿದ್ದಾನೆ. ಎಷ್ಟು ಅದನ್ನು ತಿಳ್ಕೊಬೇಕಂದ್ರೆ ನಮಗೊಂದು ಸೂತ್ರ ಗೊತ್ತಿರಬೇಕು. A plus B bracket minus A into B ಬಾಗಲೇ 100. ಇದರ ಪ್ರಕಾರ ನಾವು ಈ ಸೂತ್ರದ ಪ್ರಕಾರ ನಾವು ಈ ಒಂದು ರಿಯಾಯಿತಿಗಳನ್ನು ತುಂಬಬೇಕು. ಇದನ್ನು 10ನ್ನು ಎ ಅಂದ್ಕೊಳ್ಳಿ, 20ನ್ನು ಬಿ ಅಂದ್ಕೊಳ್ಳಿ, ಅಥವಾ ಯಾವುದನ್ನಾದರೂ ಎ ಬಿ ಅಂತ ನೀವು ಕನ್ಸಿಡರ್ ಮಾಡ್ಬೋದು. ಇದನ್ನು ಈ ಒಂದು ಸೂತ್ರದ ಪ್ರಕಾರ ತುಂಬಿದಾಗ ಏನಾಗುತ್ತೆ ನೋಡಿ. ತುಂಬಿದ್ವಿ. ತುಂಬಿದಾದ ನಂತರ ಇದನ್ನು ನಾವೇನು ಮಾಡ್ತೀವಿ? ಸಿಂಪ್ಲಿಫೈ ಮಾಡ್ತೀವಿ. ನೋಡಿ, 10 ಪ್ಲಸ್ 20 30 ಆಗುತ್ತೆ. ಇನ್ನು ಹತ್ತೆರಡು 20, ಇದೊಂದು ಸೊನ್ನೆ 200 ಆಗುತ್ತೆ, ಬಾಗಿಲೆ 100, ಇವೆರಡು ಸೊನ್ನೆ ಇವೆರಡು ಸೊನ್ನೆ ಕಟ್ತಾ ಹೊಡೆದ್ವಿ. 30ಕ್ಕೆ 30 ಹಾಗೆ ಬರ್ಕೊಂಡ್ವಿ. ಇಲ್ಲಿ 2 ಉಳಿತು. 30ಕ್ಕೆ 2 ಹೋದರೆ 28%. ನೆನ್ಪಿಟ್ಕೊಳ್ಳಿ, ಅಂಗಡಿಯವನು ನಮ್ಗೆ ಕೊಡ್ತಾ ಇರೋದೆಷ್ಟು? 28% ರಿಯಾಯಿತಿ ಕೊಡ್ತಾ ಇದ್ದೇನೆ, 28% ಡಿಸ್ಕೌಂಟ್ ಕೊಡ್ತಾ ಇದ್ದೇನೆ, 30% ಅಲ್ಲ, 30% ಅಲ್ಲ. ಹಾಗಾದರೆ 20% ರಿಯಾಯಿತಿ ಕೊಟ್ಟರೆ ಅಂಗಡಿಯವನಿಗೆ ನಾವು ಎಷ್ಟು ಹಣ ಕೊಡಬೇಕು ನೋಡಿ. ಹಾಗಾದರೆ 4,000 ರೂಪಾಯಿಯ 28% ಅಂದರೆ 4,000 ಇಂಟು 28 ಬಾಗಿಲೆ 100 ಅಂದರೆ ನೋಡಿ, 4,000 ಇಂಟು 28 ಬಾಗಿಲೆ 100. ಇದ್ರದ್ದು ನಾವು ಕಟ್ತಾ ಹೊಡೆದ್ರೆ ಇವೆರಡು ಸೊನ್ನೆ ಇವೆರಡು ಸೊನ್ನೆ ಹೋಗುತ್ತೆ. ಈಗ 4ರಿಂದ 28ನ್ನು ಗುಣಿಸೋಣ. ನಾಲ್ಕು ಎಂಟ್ಲೆ 32ಕ್ಕೆ 2, ಕೈಲೆ 3, ನಾಲ್ಕು ಏಳು 8, 8 3 11, ಇಲ್ಲಿ ಹಚ್ಚಿದ್ವಿ. ಇದೊಂದು ಸೊನ್ನೆ ಉಳಿದಿತ್ತು, ಇಲ್ಲಿ ಹಚ್ಚಿದ್ವಿ. ಅಂದರೆ ಇದನ್ನು ಒಟ್ಟು ಮೊತ್ತದಲ್ಲಿ 1120ನ ಕಳಿಬೇಕು. ಕಳೆದಾಗ ಏನು ಬರ್ತದೆ ನೋಡಿರಿ, 4,000ದೊಳಗೆ 1120 ಕಳೆದ್ರೆ 2,880. ನೋಡಿ, 2,880. ಅಲ್ಲಿ ನೋಡಿ, 30% ಅಂತ ಅಂದ್ಕೊಂಡ್ರೆ ನಾವು ಎಷ್ಟು ಕಟ್ಟಬೇಕು? 2,800. 28% ಅಂದರೆ 2,880 ರೂಪಾಯಿ. ಇಲ್ಲಿ ಗ್ರಾಹಕರಿಗೆ 80 ರೂಪಾಯಿ ಏನಾಗುತ್ತೆ? 2% ರಿಯಾಯಿತಿಯಿಂದ ತಗೊತಾಳೆ ಅಥವಾ ತಗೊತಾರೆ. ನಾವು ಅಂದ್ಕೊಂಡಿರೋದಷ್ಟು 30% ಅಂತ. ಅದು ಅಂಗಡಿಯವನಿಗೆ ಗೊತ್ತು. ಗ್ರಾಹಕರಿಗೆ ಎಷ್ಟು ಪರ್ಸೆಂಟ್ ಕೊಡ್ತಾ ಇದ್ದಾನೆ? ಬರೀ 28%. ಇದರಿಂದ ಅವನಿಗೆ 80 ರೂಪಾಯಿ ಇನ್ನೂ ಹೆಚ್ಚಿನದಾಗಿ ಸಿಗುತ್ತೆ. ಅರ್ಥ ಆಯಿತು ಅಂತ ಭಾವಿಸ್ತೀನಿ. ಏನಾದರೂ ಡೌಟ್ಸ್ ಇದ್ದಲ್ಲಿ ಕಮೆಂಟ್ಸ್ ಮೂಲಕ ತಿಳಿಸಿ. ಧನ್ಯವಾದಗಳು.